ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಕೆಎಸ್ಆರ್ಟಿಸಿ ಡ್ರೈವರ್ ಶಾಮೀಲು, ಸಾರಿಗೆ ಬಸ್ ಡ್ರೈವರ್ಗಳ ಕಳ್ಳಾಟ ಬಯಲು. ಇದು ಚಿತ್ರದುರ್ಗ ಚಳ್ಳಕೆರೆ ತಾಲೂಕಿನ ಕೆಎಸ್ಆರ್ಟಿಸಿ ಸಾರಿಗೆ ಚಾಲಕರಿಂದ ನಡೆದ ಘಟನೆ. ಸರಿಯಾದ ಸಮಯಕ್ಕೆ ಸರ್ಕಾರಿ ಬಸ್ ಹೊರಡುವುದಿಲ್ಲ. ಕಾರಣ ಖಾಸಗಿ ಬಸ್ನ ಏಜೆಂಟ್ರಿಂದ ಕೆಎಸ್ಆರ್ಟಿಸಿ ವಾಹನ ಚಾಲಕರಿಗೆ ಹಣ ವರ್ಗಾವಣೆ. ಇದು ಸರ್ಕಾರಕ್ಕೆ ನಷ್ಟ ಉಂಟು ಮಾಡುತ್ತಿದೆ ಎಂದು ಪ್ರೆಸ್ ಮೀಟ್ ಕರೆದ ಪ್ರವೀಣ್ ಕುಮಾರ್. ಪ್ರವೀಣ್ ಕುಮಾರ್ ಮೇಲಾಧಿಕಾರಿ ಗಮನಕ್ಕೆ ತಂದರೂ ಅಧಿಕಾರಿಗಳ ನಿರ್ಲಕ್ಷ್ಯ. ಈ ವಿಷಯ ಪ್ರವೀಣ್ ಕುಮಾರ್ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಈ ಹಿನ್ನೆಲೆ ಜಿಲ್ಲಾಧಿಕಾರಿ ಗಮನಿಸಿ ಹತ್ತು ಜನರಲ್ಲಿ ಎಂಟು ಜನ ಸಾರಿಗೆ ಬಸ್ಗಳ ಚಾಲಕರನ್ನ ಅಮಾನತು ಮಾಡಿದ್ದಾರೆ. ಈ ಕುರಿತು ಶನಿವಾರ ಬೆಳಗ್ಗೆ ಪ್ರೆಸ್ ಮೀಟ್ ಕರೆದ ಪ್ರವೀಣ್ ಕುಮಾರ್. ಈ ಹಿನ್ನೆಲೆ ನಗರದ ಪ್ರವಾಸಿ ಮಂದಿರದಲ್ಲಿ ಖಾಸಗಿ ಬಸ್ ಮಾಲೀಕ ಪ್ರವೀಣ್ ಕುಮಾರ್ ಹೇಳಿಕೆ, ಕೆಎಸ್ಆರ್ಟಿಸಿ ನಿರ್ವಾಹಕ ಕಳ್ಳಾಟ ಬಯಲಾಗಿದೆ. ಚಳ್ಳಕೆರೆ ಪಾವಗಡ ರಸ್ತೆ, ಮಲ್ಲಸಮುದ್ರ ಮಾರ್ಗಗಳಲ್ಲಿ ಕಾರ್ಯಾಚರಣೆ ನಡೆದಿದೆ. ಸಾರಿಗೆ ಬಸ್ಗಳ ಚಾಲಕರು, ನಿರ್ವಾಹಕರು ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಶಾಮೀಲು ದೃಢಪಟ್ಟಿದೆ. ಪ್ರತಿದಿನ ಲೈನ್ ಬಸ್ಗೆ ಎರಡ್ನೂರರಿಂದ ಮುನ್ನೂರು ರೂಪಾಯಿ ಹಣ ವರ್ಗಾವಣೆ. ಇದು ವಾಟ್ಸ್ಆಪ್ ಮೂಲಕ ಬಹಿರಂಗಗೊಂಡಿದೆ. ಸರ್ಕಾರಿ ಬಸ್ಗಳು ಹತ್ತು ಗಂಟೆಗೆ ಹೊರಡುವ ಬಸ್ ಹತ್ತು ಮೂವತ್ತಕ್ಕೆ ಹೋಗುತ್ತವೆ. ಈ ಹಿನ್ನೆಲೆ ಖಾಸಗಿ ಬಸ್ಗಳಿಗೆ ಹೆಚ್ಚಿನ ಲಾಭ ಸಿಗುತ್ತಿದೆ. ಸಾರಿಗೆ ಬಸ್ಗಳು ಸರಿಯಾದ ಸಮಯಕ್ಕೆ ಬರದಂತೆ ಹಣ ವರ್ಗಾವಣೆ, ಇದರಿಂದ ಖಾಸಗಿ ಬಸ್ಗಳಿಗೆ ಭರ್ಜರಿ ಲಾಭ. ಈ ಕುರಿತು ಸಾರಿಗೆ ಆಯುಕ್ತರಿಗೆ ದೂರು ನೀಡಿದ ಪ್ರವೀಣ್ ಕುಮಾರ್, ಈ ನಿಟ್ಟಿನಲ್ಲಿ ದೂರು ಆಧರಿಸಿ ಎಂಟು ಜನ ಸರ್ಕಾರಿ ನೌಕರರನ್ನ ಅಮಾನತು ಮಾಡಲಾಗಿದೆ. Mounesh Achar, N K S T V four news, Challakere.
ಹ್ಞೂ ರೀ.
ಖಾಸಗಿ ಬಸ್ ಮಾಲೀಕರು ಈ K S R T C ಅವರು ಪ್ರತಿ ಪ್ರೈವೇಟ್ ಬಸ್ನವ್ರ ಹತ್ರ ಇನ್ನೂರು ಇನ್ನೂರು ರೂಪಾಯಿ ಅಂತೆ ಫೋನ್ಪೇನಲ್ಲಿ ಡೀಟೇಲ್ಸ್ ತಗೊಂಡು ಅವರು ಕೆ ಎಸ್ ಆರ್ ಟಿ ಸಿನ ಅವಾಯ್ಡ್ ಮಾಡಿ ಪ್ರೈವೇಟ್ನವರಿಗೆ ಅನುಕೂಲ ಮಾಡಿಕೊಟ್ಟು ಹೀಗೆ ಸುಮಾರು ಇಪ್ಪ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ.
ಹ್ಞೂ ಹ್ಞೂ
ಈಗ ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕಿಗೆ ನಾವು
ಹ್ಞೂ ಹ್ಞೂ
ಹಾಂ, ಮೊಬೈಲ್ ಸೈಲೆಂಟ್ ಮಾಡಿ, ಮೊಬೈಲ್ ಸೈಲೆಂಟ್.
ಚಳಿ ಚಳ್ಳಕೆರೆ ಡಿಪೋ ಮ್ಯಾನೇಜರು ಪ್ರಭು ಅವರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ.
ಹ್ಞೂ
ಯಾವತ್ತು ಡೇಟ್ ಬಂದ್ಬಿಟ್ಟು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅವರು ಹೆಡ್ ಆಫೀಸಿಗೆ ಕಳಿಸಿದ್ದೀನಿ ಅಂತೇಳಿ ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಅದಾದ ನಂತರ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಡಿ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಇದ್ರಲ್ಲಿ ಅವರು ಯಾವುದೇ ಕ್ರಮ ತಗೊಳ್ಳೋದಿಲ್ಲ ಅಂದಿದ್ದಕ್ಕೆ ಹನ್ನೊಂದು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭದ್ರತೆ ಮತ್ತು ಜಾಗೃತಿ ದಳ ಸಿ ಎಸ್ ಒ ಬೆಂಗಳೂರು ಆಫೀಸ್ಗೆ ಫೋನ್ ಮುಖಾಂತರ ಕಂಪ್ಲೇಂಟ್ ಮಾಡ್ತೀನಿ.
ಹ್ಞೂ
ಅವ್ರು ವಾಟ್ಸಪ್ ಹಾಕ್ಸ್ಕೊಂಡು ಅದ್ರ ಮುಖಾಂತರ ಅವ್ರು ಎನ್ಕ್ವೈರಿ ಮಾಡಿ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ. ಇದರಲ್ಲಿ ಇನ್ನೂ ಮುಂದುವರೆದ ಭಾಗ ಇನ್ನೂ ಭಾಳ ಜನ ಇದ್ದಾರೆ ಸಸ್ಪೆಂಡ್ ಆಗೋರು. ಕೆಲವ್ರನ್ನೆಲ್ಲ ದುಡ್ಡು ತಗೊಂಡು ಒಳಗೆ ಮುಚ್ಚಿಟ್ಟಿದ್ದಾರೆ, ಇನ್ನೂ ಭಾಳ ಇದ್ದಾರೆ. ಈಗ ಒಂದು ದಿನಕ್ಕೆ ಕೆ ಎಸ್ ಆರ್ ಟಿ ಸಿಗೆ ಚಳ್ಳಕೆರೆ ಡಿಪೋದಿಂದ ಐವತ್ತು ಸಾವಿರದಿಂದ ಲಕ್ಷ ರೂಪಾಯಿ ಲಾಸ್ ಮಾಡ್ತಾ ಇದ್ದಾರೆ.
ಈಗ ಎಂಟು ಜನ ಯಾಕೆ ಸಸ್ಪೆಂಡ್ ಆಗಿದ್ದಾರೆ?
ಮಂಜುನಾಥ ಮೇಯ್ನು, ಮತ್ತು ರವಿಕುಮಾರ, ಜಗದೀಶ ನಿರ್ವಾಹಕ, ಮತ್ತು ಪ್ರಕಾಶ ಇ, ಸಿದ್ದಲಿಂಗಯ್ಯ ಮಠಪತಿ ಚಾಲಕ, ಶಿವಮೂರ್ತಿ ಚಾಲಕ, ಮತ್ತು ಸುರೇಶ ಎಂ ಚಾಲಕ, ಮಹಾಸ್ವಾಮಿ ಚಾಲಕ ಕಮ್ ನಿರ್ವಾಹಕ.
ಹ್ಞೂ
ಇವರುಗಳು ಖಾಸಗಿ ಬಸ್ನ ಮಾಲೀಕರ ಹತ್ರ ದಿನವೊಂದಕ್ಕೆ ಇನ್ನೂರಿಂದ ನಾನ್ನೂರು ರೂಪಾಯಿಗಳ ದುಡ್ಡು ತಗೊಂಡು ಇವರು ಫೋನ್ಪೇ ಮುಖಾಂತರ ಇವರು ವಹಿವಾಟಾಗಿರುತ್ತದೆ. ಇದು ಅಲ್ಲದೇ ಕ್ಯಾಶ್ ಮುಖಾಂತರನೂ ನಡೀತಾ ಇದೆ ಈಗಲೂ. ಈಗ ಅಟ್ ಪ್ರೆಸೆಂಟು ನಡೀತಾ ಇದೆ. ಈಗ ಇವ್ರು ಎಂಟು ಜನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಎಷ್ಟು ದಿನದ ಎಷ್ಟು
ನಡೀತೈತೆ.
ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಮೇಯಿಂದ ಲಾಕ್ಡೌನ್ ಮುಗೀತಲ್ಲ, ಲಾಕ್ಡೌನ್ ಮುಗಿದಾಗಿಂದನೂ ಇದೇ ಥರ ನಡೀತಾ ಐತೆ. ನಾವು ಒಬ್ಬ ಬಸ್ ಮಾಲೀಕರಾಗಿ ನಾವು ಬಸ್ ಇಟ್ಟಿದ್ವಿ, ನಮ್ಮ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟು ಈ ಇವತ್ತು ಬಸ್ ಇಲ್ದಂಗೆಲ್ಲ ಖಾಲಿ ಮಾಡಿಸಿದ್ದಾರೆ. ಇವರು ಎಸ್ ಆರ್ ಇ ಬಸ್ ಮಾಲೀಕ ಅಂತೇಳಿ ಡಿ ಸಿ ವೆಂಕಟೇಶ್ ರೆಡ್ಡಿ ಅವರು ಲಿಂಗದಳ್ಳಿ ವಾಸ ಅವ್ರ ಹತ್ರ, ಮತ್ತು ವೈಕುಂಠ ಬಸ್ ಮಹಾದೇವಿ ಅಂತೇಳಿ ವೆಂಕಟೇಶುಲು ಅಂತೇಳಿ ಅವ್ರ ಹತ್ರ ದುಡ್ಡು ತಗೊಂಡು, ಮತ್ತೆ ಇನ್ನು ಸುಮಾರು ಕೊಟ್ರೇಶ್ ಮೋಹಿನಿ ಮೋಟರ್ ಸರ್ವಿಸ್ ಬಸ್ ಮಾಲೀಕರ ಹತ್ರ, ಇವ್ರ ಹತ್ರ ದಿನ ಒಂದಕ್ಕೆ ಇನ್ನೂರು ಇನ್ನೂರು ಮುನ್ನೂರು ಒಬ್ಬೊಬ್ಬರಿಗೆ ಕಂಡಕ್ಟರ್ಗಳಿಗೆ ನಮ್ಮ ಬಸ್ ಮುಂದೆ ನೀನು ಬರಬೇಡಪ್ಪ, ಬೇರೆ ಬಸ್ ಮುಂದೆ ಹೋಗು, ಈ ಕಾರಣಕ್ಕೋಸ್ಕರ ಅವ್ರು ದುಡ್ಡು ಇಸ್ಕೊಂತ ಇದ್ದಾರೆ.
ಸರ್, ಯಾಕೆ ಕೊಡ್ತಾ ಇದ್ರು ಅಂತ ಆ ದುಡ್ಡನ್ನ? ಹ್ಞೂ.
ನೀವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಿಮ್ಮ ಬಸ್ ಮುಂದೆ ಬಸ್ ಬರ್ತದೆ.
ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥದ್ದು.
ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ದ್ರೋಹ ಮಾಡ್ಕೊಂಡು ಇದರಲ್ಲಿ ಡಿಪೋ ಮ್ಯಾನೇಜರು ಮತ್ತು ಡಿ ಸಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಞೂ.
ಡಿ ಸಿಗೆ ಕಂಪ್ಲೇಂಟ್ ಕೊಟ್ಟರು ಡಿಪೋ ಮ್ಯಾನೇಜರ್ ಪ್ರಭು ಅಂತೇಳಿ, ಡಿ ಸಿ ಬಂದು ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ ಮೂರ್ತಿ ಅಂತ ಅವ್ರ ಹೆಸರು.
ಡಿಪೋ ಮ್ಯಾನೇಜರ್ ಯಾರು? ಡಿಪೋ ಮ್ಯಾನೇಜರ್ ಯಾರು?
ನಮಗೆ ಪೂರ್ತಿ ಮಾಹಿತಿ ಇಲ್ಲದಕ್ಕೆ ಶ್ರೀನಿವಾಸ್ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದನ್ನ ಡಿ ಸಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಈಗ ಲೋಕಾಯುಕ್ತರಿಗೆ ಒಂದನೇ ತಾರೀಕಿಗೆ ಕಂಪ್ಲೇಂಟ್ ಆಗಿದೆ,
ಈಗ ನಿಮ್ಮ ದೂರಿನ ಆಧಾರದ ಮೇಲೆ ಅವ್ರು ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ.
ಸಸ್ಪೆಂಡ್ ಆಗಿದ್ದಾರೆ. ಇದು ಮುಂದುವರೆದವಾಗಿ ಇನ್ನೂ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎನ್ಕ್ವೈರಿ ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿರ್ತೀವಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಡಿ ಸಿ ಅವರಿಗೆ. ಆಗಿದೆ
ಎಷ್ಟು ದಿನ ಆಗಿದೆ ಸರ್ ಡಿ ಸಿ ಅದು ಸಸ್ಪೆಂಡ್ ಆಗಿ ಎಷ್ಟು ದಿನ ಆಯಿತು?
ಇಪ್ಪತ್ತ್ಮೂರನೇದು ಹನ್ನೊಂದು ಅಲ್ಲ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸಸ್ಪೆಂಡ್ ಆಗಿ.
ಈಗ ಸರ್ಕಾರಿ ಬಸ್ಗಳಿಗೆ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, ಆ ಟೈಮಿಂಗ್ ಒಳಗಡೆ ಹೋಗಲ್ವಾ ಅವರು?
ಹೋಗಲ್ಲ.
ಹ್ಞೂ.
ಅವರಿಗೆ ನಾವು ಹತ್ತು ಗಂಟೆ ಟೈಮ್ ಕೊಟ್ಟಿದ್ರೆ ಹತ್ತು ಗಂಟೆಗೆ ಪ್ರೈವೇಟ್ ಬಸ್ ಆಯ್ತಂದ್ರೆ ಹತ್ತು ಕಾಲಿಗೆ ಇವ್ರ ಹತ್ರ ದುಡ್ಡು ಇಸ್ಕೊಂಡು ಹತ್ತು ಕಾಲಿಗೆ ಹೋಗ್ತಾರೆ. ಇವ್ರ ಬಸ್ ಖಾಲಿ ಹೋಗುತ್ತೆ, ಅವ್ರ ಬಸ್ ಫುಲ್ ಹೋಗುತ್ತೆ.
ಹಾಂ.
ಕೇಳಿದ್ರೆ ಇವಾಗ ನಮಗೆ ಶ್ರೀಶಕ್ತಿ ಐತೆ, ಫ್ರೀ ಬಸ್ ಓಡಿಸ್ತಾ ಇದೀವಿ, ಅದಕ್ಕಾಗಿ ನಮಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನಮ್ಗೆ ಆರ್ಗೆ ಗೊತ್ತಾಡ್ತಾರೆ. ಮತ್ತೆ ಇನ್ನು ಸುಮಾರು ಬಸ್ಗಳನ್ನ ಆಪ್ರೇಟೇ ಮಾಡ್ತಾ ಇಲ್ಲ. ಒಂದು ನಾಯಕನಹಟ್ಟಿ ಜಗಳೂರು ಕಡೆಗೆ ಒಂದೇ ಒಂದು ಬಸ್ ಓಡಿಸ್ತಾ ಇದ್ದಾರೆ, ಒಂದು ಬೆಂಗಳೂರು ನಾಯಕನಹಟ್ಟಿ ಓಡಿಸ್ತಾ ಇದ್ದಾರೆ. ಮತ್ತೆ ಪಾವಗಡಕ್ಕೆ ಇನ್ನೂ ಸುಮಾರು ಬಸ್ಗಳು ಆಪ್ರೇಟೇ ಮಾಡ್ತಿಲ್ಲ. ಸಾಯಂಕಾಲ ಆರು ಗಂಟೆ ಆಯ್ತಂದ್ರೆ ಪಾವಗಡಕ್ಕೆ ಇವತ್ತಿನವರೆಗೂ ಬಸ್ ಇಲ್ಲ. ಆ ಕಡೆ ಆರು ಗಂಟೆ ಆಯ್ತಂದ್ರೆ ಈ ಕಡೆಗೆ ಬಸ್ ಇಲ್ಲ. ಎಲ್ಲ ಪ್ರೈವೇಟ್ ಬಸ್ನವ್ರ ಹತ್ರ ದುಡ್ಡು ತಗೊಂಡು ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಜನಗಳಿಗೂ ತೊಂದರೆ ಆಗ್ತಾ ಐತೆ, ಸರ್ಕಾರಕ್ಕೂ ಮೋಸ ಆಗ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಡಿ ವಿ ಪ್ರವೀಣ್ ಕುಮಾರ್ ಅಂತೇಳಿ, ನಾವು ಖಾಸಗಿ ಬಸ್ ಮಾಲೀಕರು, ಚೌಳೂರು, ಚಳ್ಳಕೆರೆ ತಾಲೂಕು.
ಹ್ಞೂ, thank you sir.